ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಬೆಳಿಗ್ಗೆ ವಿಡಿಯೋ. ಬೆಳಿಗ್ಗೆ ನಾನು ಗಾರ್ಡನಲ್ಲಿ ಒಂದು ರೌಂಡ್ ಹೋಗೋಣ ಅಂತ ಹೇಳಿ ಬಂದಿದ್ದೆ. ಮಳೆ ಬೇರೆ ಬಂದಿತ್ತು ಹಿಂದಿನ ದಿನ. ತುಂಬ ಏನಿಲ್ಲ, ಒಂದು ಹತ್ತು ನಿಮಿಷ ಮಳೆ ಆಗಿದೆ ಅಷ್ಟೇ. ನೋಡಿ, ಒಂದು ಯೆಲ್ಲೋ ಕಲರ್ ಆಗಿತ್ತು ನಿಂಬೆಹಣ್ಣು, ಅದನ್ನು ತೆಗೆದೆ. ಇನ್ನೂ ಒಂದು ನಾಲ್ಕಿದೆ, ಅದು ಆಗ್ತಾಯಿದೆ, ಇನ್ನೂ ಪೂರ್ತಿಯಾಗಿ ಆಗಿಲ್ಲ. ಅದನ್ನು ನಾಳೆ ಅಥವಾ ನಾಡಿದ್ದು ಸಿಗುತ್ತೆ ಅದು, ಆವಾಗ ತಕ್ಕೋತೀನಿ. ನೋಡಿ, ಕಾಯಿ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಇದಕ್ಕೆ ಗೊಬ್ಬರ ಕೂಡ ಅಷ್ಟೇ, ನಾನು ಕಿಚನ್ ವೇಸ್ಟನ್ನು ಹಾಕಿದ್ದೀನಿ ಒಂದು ದಿನದ ಹಿಂದೆ. ಹಾಗೆ ಈ ಹೂವು ತುಂಬ ಚೆನ್ನಾಗಿ ಬಿಟ್ಟಿದೆ ನೋಡಿ. ಇದು ಬೀಜದಿಂದ ಬಂದಿರುವಂಥದ್ದು. ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಅದು ನನ್ನ ಫ್ರೆಂಡ್ ಮನೆಯಿಂದ ತೊಗೊಂಡು ಬಂದಿದ್ದೆ. ಇದನ್ನು ನಾನು ಬೀಜ ಹಾಕಿದ್ದೆ, ಅದರಿಂದ ಬಂದಿರುವಂಥದ್ದು. ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ, ಯೆಲ್ಲೋ ಕಲರಲ್ಲಿರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಬದನೆಕಾಯಿ ಗಿಡದಲ್ಲಿ ಬದನೆಕಾಯಿಗಳು ಬರೋಕ್ಕೆ ಶುರುವಾಗಿದೆ, ಹೂವೆಲ್ಲ ಬರ್ತಾ ಇದೆ. ಇಲ್ಲಿ ನೋಡಿ, ಒಂದು ಬದನೆಕಾಯಿ ಕೂಡ ಆಗಿದೆ. ಇದನ್ನು ನಾನು ತಕ್ಕೋತೀನಿ. ಈಗ ಆಲ್ರೆಡಿ ಒಂದು ಇನ್ನೊಂದು ಗಿಡದಲ್ಲಿ ಬಂದಿತ್ತು, ಅದನ್ನು ಮಂಗ ತಿಂದು ಬಿಸಾಕೋಗಿತ್ತು. ಹಂಗಾಗಿ ಇದು ಒಂದು ಸಿಕ್ಕಿದೆ, ಸಾಕು. ಹಾಗೆ ಇವತ್ತು ಬಾಲ್ಕನಿನಲ್ಲಿ ಈ ಒಂದು ಸ್ನೇಕ್ ಪ್ಲ್ಯಾಂಟನ್ನು ನಾನು ರಿಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ವಿಡಿಯೋ ಅಷ್ಟು ಚೆನ್ನಾಗಿ ಬರಲ್ಲ ಅಂತ ಹೇಳಿ ನಾನು ನೆರಳಿಗಿಟ್ಟೆ. ಸ್ವಲ್ಪ ಬಿಸಿಲು, ಸ್ವಲ್ಪ ನೆರಳು ಇದೆ. ಹಿಂದಿನ ದಿನ ಮಳೆ ಬಂದಿದ್ದಷ್ಟೇ, ಮರುದಿನ ಮಳೆ ಬರಲಿಲ್ಲ. ಇದಕ್ಕೆ ನಾನು ಒಂದು ಎರಡು ಮೂರು ದಿನದಿಂದ ನೀರು ಹಾಕಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಯಾಕೆ ಅಂದರೆ ನೀರು ಹಾಕಿದ್ರೆ ಇದನ್ನು ರೀಪಾಟ್ ಮಾಡೋದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಗ್ರೋತ್ ತುಂಬ ಚೆನ್ನಾಗಾಗಿದೆ. ಒಂದು ಐದಾರು ಗಿಡಗಳು ಇರ್ಬೋದು ಅಂದ್ಕೊಂಡಿದ್ದೀನಿ. ಅವೇ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಆಮೇಲೆ ಮಣ್ಣು ಕಡಿಮೆ ಇದೆ, ಅಷ್ಟರಲ್ಲೇ ನೋಡಿ ಎಷ್ಟೊಂದು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ. ಇದನ್ನು ನಾನು ಈ ಪಾಟ್ಗೆಲ್ಲ ಹಾಕೋಣ ಅಂತ ಹೇಳಿ ಒಂದಿಷ್ಟು ತೊಗೊಂಡು ಬಂದಿಟ್ಟಿದ್ದೀನಿ. ಬಟ್ ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಸ್ನೇಕ್ ಪ್ಲ್ಯಾಂಟ್ಸು ಅದರಲ್ಲಿ ಕೂ ನಾನು ರಿಪಾಟ್ ಮಾಡಿದ್ರೆ ಚೆನ್ನಾಗಿ ಬೆಳೆಯಲ್ಲ. ಯಾಕೆಂದರೆ ಅದು ತುಂಬ ಉದ್ದಕ್ಕಿದೆ ಗಿಡ. ಪಾಟ್ಗಳು ಚಿಕ್ಕದಾಗಬಾರ್ದು. ಪಾಟ್ ಸೈಜ್ ಹೇಗಿರಬೇಕು ಅಂದರೆ ಗಿಡದ ಸೈಜ್ ಮೇಲೆ ಇರಬೇಕಾಗತ್ತೆ. ಅದಕ್ಕೋಸ್ಕರ ಇದು ನೋಡಿ ಪೂರ್ತಿಯಾಗಿ ರೂಟ್ ಬಾಂಡ್ ಆಗಿದೆ. ಯಾಕಂದರೆ ಇದರಲ್ಲಿ ಒಂದು ಆರು ಗಿಡ ಇದೆ ದೊಡ್ಡ ದೊಡ್ಡದು, ಅದ್ರ ಬೇರೆಲ್ಲ ಸುತ್ಕೊಂಡು ಸುತ್ಕೊಂಡು ಮಣ್ಣೇ ಇಲ್ಲ ಇದರಲ್ಲಿ, ಆ ರೀತಿ ಆಗಿಬಿಟ್ಟಿದೆ ನೋಡಿ. ನಾನೆಲ್ಲ ತೆಗೆದುಬಿಟ್ಟು ತೋರಿಸ್ತೆ ತೋರಿಸ್ತಾ ಇದ್ದೀನಿ. ಒಟ್ಟು ಆರು ಗಿಡಗಳಿದೆ, ಎಲ್ಲ ಮೂ ಆರು ಗಿಡನೂ ತುಂಬ ದೊಡ್ಡದಿದೆ ಫ್ರೆಂಡ್ಸ್. ಅದಕ್ಕೆ ಬೆಳೆಯೋಕ್ಕಾಗಿಲ್ಲ ಅಂತ ಉದ್ದಕ್ಕೆ ಜಾಸ್ತಿ ಬೆಳ್ಕೊಂಡಿದೆ. ಆಮೇಲೆ ನಾನಿಲ್ಲಿ ಈ ರೀತಿ ವೈಟ್ ಆಗಿರೋದು, ಯೆಲ್ಲೋಯಿಶ್ ಇರೋದು, ಎಲೆಗಳು ಹಾಳಾಗಿರೋದನ್ನು ಈ ರೀತಿಯಾಗಿ ಕಟ್ ಮಾಡಿ ತೆಗ್ದಿದ್ದೀನಿ. ಒಣಗಿರೋ ಎಲೆಗಳನ್ನು ತಕ್ಕೊಂಡಿದ್ದೀನಿ ನಾನು.
ಇವನ್ನೆಲ್ಲ ಕಟ್ಟಿಂಗನ್ನು ಕೂಡ ನೀವು ಹಾಕ್ಕೋಬೋದು. ನಾನು ಕೂಡ ಹಾಕ್ತೀನಿ, ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇದು ಮಣ್ಣು ನೋಡಿ ಯಾವ ರೀತಿ ಆಗಿದೆ ಅಂತ. ಬೇರು ಜಾಸ್ತಿ ಇದೆ, ತುಂಬ ಗಟ್ಟಿಯಾಗಿಬಿಟ್ಟಿದೆ ತುಂಬ ದಿನದಿಂದ ಇದರಲ್ಲಿ ಇರೋದ್ರಿಂದ. ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ಕೊಳಲ್ಲ ಇವತ್ತು, ಬೇರೆ ಮಣ್ಣನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಈ ಥರ ಮಣ್ಣನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಮೊದಲೇ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಇದಕ್ಕೆ ಒಂದು ಸ್ವಲ್ಪ ಬೂದಿ, ಮಣ್ಣು, ಮರಳು ಮತ್ತು ಸ್ವಲ್ಪ ಬೇವಿನ ಹಿಂಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಕಂಪೋಸ್ಟ್ ಇದೆಯೋ ಅದನ್ನೇ ಮಿಕ್ಸ್ ಮಾಡ್ಕೋಬೋದು. ಅಥವಾ ನೀವು ಇದಕ್ಕೆ ಗೊಬ್ಬರ ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಗೊಬ್ಬರದಲ್ಲೇ ಈ ಗಿಡ ಬೆಳೆಯುವಂಥದ್ದು. ನೀವು ಬರೀ ಮಣ್ಣಲ್ಲಿ ಹಚ್ಚಿದ್ರೂ ತುಂಬ ಚೆನ್ನಾಗಿ ಗ್ರೋ ಗ್ರೋ ಆಗುತ್ತೆ ಇದು. ಇದಕ್ಕೇನು ನೀವು ಸಪ್ರೇಟಾಗಿ ಮಣ್ಣು ರೆಡಿ ಮಾಡಬೇಕು ಅಂತ ಏನೂ ಇಲ್ಲ. ಹಾಗೆ ನಾನು ಅದಿಷ್ಟು ರಿಪಾಟ್ ಮಾಡಿ ಆದಮೇಲೆ ಇದು ಒಂದು ಮೇಲೆ ಇತ್ತು ಪಾಟು, ಇದನ್ನೂ ಕೂಡ ತೊಗೊಂಡು ಬಂದೆ ನಾನು. ಯಾಕೆ ಅಂದರೆ ಇದು ಟೆರೆಸಲ್ಲಿದೆ, ಇದನ್ನ ಮನೆ ಒಳಗಡೆ ಇಡಬೇಕು ಅಂತ ಅಂದ್ಕೊಂಡೆ. ಬಟ್ ಕೆಲವೊಂದಿಷ್ಟು ಯೆಲ್ಲೋಯಿಶ್ ಆಗಿದೆ, ಆಮೇಲೆ ಕೆಲವೊಂದಿಷ್ಟು ನ್ಯೂ ಗ್ರೋತ್ ಇದೆ. ಅದನ್ನೆಲ್ಲನೂ ನಾನು ಚೆನ್ನಾಗಿಲ್ಲದೆ ಇರೋದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ಪಾಟಿಂದ ನಾನು ತೆಗಿಬೇಕು ಅಂದ್ಕೊಂಡ್ರೆ ಆಗಲೇ ಇಲ್ಲ. ಅದಕ್ಕೆ ಕೊನೆಗೆ ಈ ಪಾಟ್ನೇ ಕಟ್ ಮಾಡೋಣ ಅಂತ ಹೇಳಿ ಕಟ್ ಮಾಡಿದ್ದೀನಿ ನೋಡಿ. ತುಂಬ ಬೇರು ಬೆಳ್ಕೊಂಡು ತುಂಬ ವರ್ಷದಿಂದ ಇದೆ. ಇದರಲ್ಲಿ ನಾನು ಆ್ಯಕ್ಚುಲಿ ಕಟ್ಟಿಂಗ್ ಹಾಕಿರೋದು, ಕಟ್ಟಿಂಗಿಂದ ಇಷ್ಟೊಂದು ಬೆಳ್ಕೊಂಡಿದೆ ನೋಡಿ. ಮೋಸ್ಟ್ಲಿ ಎರಡು ವರ್ಷ ಆಯಿತು ಅನಿಸುತ್ತೆ. ಎರಡು ವರ್ಷದಲ್ಲಿ ಇಷ್ಟೊಂದು ಬೆಳ್ಕೊಂಡಿದೆ. ಇದಕ್ಕೆ ಇನ್ನೂ ನಾನು ಬಿಟ್ಟರೆ ಇದು ಗಿಡ ಹಾಳಾಗಿ ಹೋಗ್ಬಿಡುತ್ತೆ. ಆಮೇಲೆ ಪಾಟ್ ಕೂಡ ಒಡೆದೋಗ್ತಿತ್ತು ಅದರಲ್ಲೇ. ಇದು ನೋಡಿ, ನಾನು ಸ್ನೇಕ್ ಪ್ಲ್ಯಾಂಟಲ್ಲಿ ಇನ್ನೊಂದು ವೆರೈಟಿ ಬರುತ್ತೆ, ಯೆಲ್ಲೋ ಕಲರ್ ಬರುತ್ತೆ ಸೈಡಲ್ಲಿ, ಅದನ್ನು ನಾನು ಕಟ್ಟಿಂಗ್ ಹಾಕಿದ್ದು. ಬಟ್ ಈ ರೀತಿಯಾಗಿ ಬಂದಿದೆ. ಇದನ್ನು ಕಟ್ಟಿಂಗ್ ಹಾಕಿದ್ರೆ ಏನಂದರೆ, ನಾವು ವೆರಿಗೇಟೆಡ್ ಹಾಕಿದ್ರೂ ಕೂಡ ನಾರ್ಮಲಾಗಿ ಸಾದಾ ಇರುವಂಥ ಸ್ನೇಕ್ ಪ್ಲ್ಯಾಂಟೇ ಬರೋದು. ಇಲ್ಲಿ ನಾನು ಇನ್ನೊಂದು ಸ್ವಲ್ಪ ಮಣ್ಣನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ದೊಡ್ಡ ಪಾಟ್ಗೆ ಹಾಕ್ಕೊಂಬಿಡ್ತೀನಿ ಇದನ್ನು ಮನೆಯಲ್ಲಿ ಹಾಕೋದ್ರಿಂದ. ಹಾಗೆ ಇದನ್ನು ನೋಡಿ ಸ್ವಲ್ಪ ಕಟ್ ಮಾಡಿ ತೆಗ್ದೆ ನಾನು, ಯಾಕಂದರೆ ಬೇರು ತುಂಬಾ ಬಿಟ್ಕೊಂಡಿದೆ. ನಾನು ಪೂರ್ತಿಯಾಗಿ ರಿಮೂವ್ ಮಾಡಲ್ಲ. ಇದರಲ್ಲಿ ಕೂಡ ಅಷ್ಟೇ ಹಾಳಾಗಿರೋ ಎಲೆಗಳನ್ನ ಅದನ್ನು ನಾನು ತಕ್ಕೊಂಬಿಟ್ಟಿದ್ದೀನಿ. ಇದು ಒಂದು ಎಲೆನಲ್ಲೇ ನೀವು ಒಂದು ಹತ್ತು ಗಿಡ ಮಾಡ್ಕೋಬೋದು, ಆ ರೀತಿಯಾಗಿ ಬರುತ್ತೆ. ಇದಕ್ಕೆ ಬಿಸಿಲು ಕಡಿಮೆ ಬೇಕು, ಆಮೇಲೆ ನೀರು ಕೂಡ ಕಡಿಮೆ ಬೇಕು. ಆದಷ್ಟು ನೀವು ನೀರನ್ನು ಕಡಿಮೆ ಹಾಕಿ ಸಣ್ಣ ಪಾಟಲ್ಲಿ ಬೆಳೆದ್ರೆ ನೀರು ಕಡಿಮೆ ಹಿಡಿಯುತ್ತೆ. ಅದಕ್ಕೋಸ್ಕರ ಈಗ ನಾನು ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ತೊಗೊಂಡು ಬಂದು ಇಟ್ಟಿದ್ದೀನಿ. ಇದಕ್ಕೆಲ್ಲದಕ್ಕೂ ನಾನು ನೀರನ್ನು ಕೊಟ್ಕೋತೀನಿ. ಫಸ್ಟ್ ಟೈಮ್ ನೀವು ಯಾವ ರೀತಿ ನೀರು ಹಾಕ್ಬೇಕಂದ್ರೆ ಪಾಟಿಂದ ಹೊರಗಡೆ ಬರಬೇಕು, ಆ ರೀತಿಯಾಗಿ ನಾನು ನೀರನ್ನು ಹಾಕ್ತಾಯಿದ್ದೀನಿ.
ಆಮೇಲೆ ನೀವು ನೋಡಿಬಿಟ್ಟು ಚೆಕ್ ಮಾಡಿ ನೀರನ್ನು ಹಾಕಬೇಕಾಗತ್ತೆ. ನೀರು ಜಾಸ್ತಿ ಆದರೆ ಈ ಗಿಡ ಬೇಗ ಕೊಳ್ತೋಗುತ್ತೆ. ಸತ್ತೋಗೋಕ್ಕೆ ಇದಕ್ಕೆ ಒಂದೇ ಒಂದು ರೀಸನ್ ಏನಂದರೆ ನೀರು ಜಾಸ್ತಿ ಆಗಿ. ಅದಕ್ಕೋಸ್ಕರ ನೀವು ಆದಷ್ಟು ನೀರನ್ನು ಕಡಿಮೆ ಹಾಕಿ ನೀವು ಗಿಡಗಳನ್ನು ಬೆಳೆಸಬೇಕು. ವಾರಕ್ಕೊಂದ್ಸರಿ, ಹದಿನೈದು ದಿನಕ್ಕೊಂದ್ಸರಿ ನೀವು ಬಿಸಿಲಿಗೆ ತಂದಿಟ್ಟರು ತೊಂದರೆ ಇಲ್ಲ. ನೀವು ಇಂಡೋರ್ ಪ್ಲ್ಯಾಂಟಾಗಿ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಅಲ್ಲೇ ಮನೆಯಲ್ಲೇ ಬಿಸಿಲು ಬರುವಂಥ ಜಾಗದಲ್ಲಿಟ್ಟರು ಒಂದು ಗಂಟೆ ಬಿಸಿಲು ಬಂದರೂ ಸಾಕು. ಈಗ ನೋಡಿ ಎಲ್ಲ ಕ್ಲೀನ್ ಮಾಡಿ ತೆಗ್ದಿದ್ದೀನಿ ನಾನು. ನಿಮಗೆ ನಾವು ಐದು ನಿಮಿಷ ಎಂಟು ನಿಮಿಷ ವಿಡಿಯೋದಲ್ಲಿ ಹಾಕ್ತೀವಿ, ಬಟ್ ನಮ್ಮ ಕೆಲಸ ಎರಡು ಗಂಟೆ ಹಿಡಿಯುತ್ತೆ. ನೋಡಿ ಎಲ್ಲ ಮಣ್ಣನ್ನು ತೆಗೆದು ಕ್ಲೀನ್ ಮಾಡಿದ್ದೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.